All these are in place. Deep learning is in place. So there are a lot of such things. That problem statement is given to the students now. You have a chance now. You can contact your HODs. Yesterday I have given that input to all the HODs. Please see whether you can do Swami for organizing this good academician, good leader. ಸಂಸ್ಥೆನಲ್ಲಿ ಏಳನೇ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಗಿ ಸಂಘಟಿಸಿದ್ವಿ ಈ ಒಂದು ಸಮ್ಮೇಳನಕ್ಕೆ ವಿಶ್ವದ ಹದಿನಾಲ್ಕು ರಾಷ್ಟ್ರಗಳಿಂದ ಸಂಶೋಧನಾರ್ಥಿಗಳು ಮತ್ತು ಅಧ್ಯಾಪಕರು ಎಲ್ಲರೂ ಭಾಗವಹಿಸಿ ರಿಸರ್ಚ್ ಅಂದರೆ ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದರು ಸೊ ಇದು ಮೂರು ದಿನಗಳ ಒಂದು ಕಾರ್ಯಕ್ರಮ ಈ ಮೂರು ದಿನದಲ್ಲಿ ನೂರ ತೊಂಬತ್ತೊಂದು ಪ್ರಬಂಧಗಳನ್ನು ಮಂಡಿಸ್ತಾ ಇದ್ದಾರೆ ಅದು ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಹೈಬ್ರಿಡ್ ಮಾಡಲ್ ನಡೀತಾ ಇದೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಈಗ ತಾನೇ ನೆರವೇರಿದೆ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಸೊ ಎಲ್ಲ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಕೂಡ ಬಂದಿದ್ದರು ಅದರಲ್ಲಿ ನಮಗೆ ನಮ್ಮ ಕಾಲೇಜಿನ ನಿರ್ದೇಶಕರಾದಂಥ ಶ್ರೀ ಎಸ್ ಜಿ ಗೋಪಾಲಕೃಷ್ಣ ಅವರು ಬಂದಿದ್ದರು ಸೊ ಮುಖ್ಯ ಅತಿಥಿಗಳಾಗಿ ನಮ್ಮ ಫಾಕ್ಸ್ಕಾನ್ ಸಂಸ್ಥೆ ಫಾಕ್ಸ್ಕಾನ್ ಕಂಪನಿಯ ಹೆಚ್ ಆರ್ ಡೈರೆಕ್ಟರ್ ಆದಂಥ ಸತೀಶ್ ಕುಮಾರ್ ಅವರಿದ್ದರು ಜೊತೆಗೆ ಐ ಸೆಕ್ಷನ್ ಕಡೆಯಿಂದ ಸೇಲಂ ವಿಶ್ವವಿದ್ಯಾಲಯದಿಂದ ಪ್ರೊಫೆಸರ್ ಅವರು ಬಂದಿದ್ದರು ಅದರ ಜೊತೆಗೆ ಮತ್ತೆ ಮಾಣಿಕ್ಯ ಕುಮಾರ್ ಝಾ ಈಸ್ ಆಲ್ಸೋ ಫ್ರಮ್ ಐ ಟ್ರಿಪಲ್ಲಿ ಸೆಕ್ಷನ್ ಈ ಅವರು ಕೂಡ ಆಗಮಿಸಿದರು ಅವರೆಲ್ಲರೂ ಸೇರಿ ಇದನ್ನು ನಡೆಸ್ಕೊಟ್ಟಂತಕ್ಕಂಥ ಕಾರ್ಯಕ್ರಮ ಐ ಟಿ ಕಾನ್ಫರೆನ್ಸ್ ಸೊ ಈ ಕಾನ್ಫರೆನ್ಸು ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೂಪುರೇಷೆಗಳನ್ನು ಮಾತನಾಡಲಾಯಿತು ಸೊ ಇದರಲ್ಲಿ ಬಂದಂಥ ಪೇಪರ್ಗಳಲ್ಲಿ ಏನು ಸಂಶೋಧನಾ ಈ ಒಂದು ಸ್ಥಳೀಯವಾಗಿ ಏನೇನು ಸಮಸ್ಯೆಗಳಿದ್ದಾವೆ ಸ್ಥಳೀಯ ಸಮಸ್ಯೆಗಳಿಗೆ ಅಲ್ಲದೆ ಅದ್ರ ಜೊತೆಗೂ ಕೂಡ ವಿಶ್ವದ ಸಮಸ್ಯೆಗಳಾದಂತಹ ಏನು ಈಗ ಅಗ್ರಿ ಎಲ್ತ್ ಮತ್ತು ಎನ್ವಿರಾನ್ಮೆಂಟ್ ಪರಿಸರ ಕೃಷಿ ಮತ್ತು ಆರೋಗ್ಯ ಈ ಮೂರು ವಿಷಯಗಳನ್ನು ಇಟ್ಟುಕೊಂಡು ನೂರ ತೊಂಬತ್ತೊಂದು ಪೇಪರ್ಗಳನ್ನು ಅಥವಾ ಈ ಪ್ರಬಂಧಗಳನ್ನು ಮಂಡಿಸಿದ್ದಾರೆ ಮಂಡಿಸ್ತಾ ಇದ್ದಾರೆ ಈ ಪ್ರಬಂಧಗಳಲ್ಲಿ ಸಸ್ಟೇನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಹೇಳ್ತೀವಿ ನಮ್ಮ ವಿಶ್ವಸಂಸ್ಥೆ ಹದಿನೇಳು ವಿಚಾರಗಳನ್ನ ಇಟ್ಕೊಂಡು ಸಸ್ಟೇನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಒಂದು ಹದಿನೇಳನ್ನು ಅಭಿವೃದ್ಧಿಪಡಿಸಿದರೆ ಸೊ ಇವೆಲ್ಲವೂ ಸೇರಿ ಮಾನವ ಕುಲಕ್ಕೆ ಸೊ ಟು ಮ್ಯಾನ್ ಕೈಂಡ್ ಸೊ ದೇರ್ ವಿಲ್ ಬಿ ಸೊ ವೆಲ್ಫೇರ್ ಆಫ್ ಮ್ಯಾನ್ ಕೈಂಡ್ ಈಸ್ ಬೀಯಿಂಗ್ ಅಡ್ರಸ್ಟ್ ಅದು ಕೂಡ ನಡೀತಾ ಇರೋದ್ರಿಂದ ಈ ಪಟ್ಟಿ ಈ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಸಮ್ಮ ಸಮ್ಮೇಳನ ಸಂಪೂರ್ಣವಾಗಿ ಯಶಸ್ವಿಯಾಗದಲ್ಲಿ ಯಾವುದೇ ಸಂದೇಹ ಇಲ್ಲ ಮೂರು ದಿನ ಕಾರ್ಯಕ್ರಮ ನಡೀತದೆ ಎಲ್ಲ ನೂರ ತೊಂಬತ್ತೊಂದು ಸಂಶೋಧನಾರ್ಥಿಗಳು ಒಂದು ಈ ಪ್ರಬಂಧವನ್ನು ಮಂಡಿಸ್ತಾರೆ ಒಟ್ಟಾರೆಯಾಗಿ ಈ ಒಂದು ಸಮ್ಮೇಳನದ ಔಟ್ಕಮ್ ಫಲಿತಾಂಶ ಏನಂತಂದರೆ ಸೊ ಅಗ್ರಿಕಲ್ಚರ್ ಹೆಲ್ತ್ ಆ್ಯಂಡ್ ಎನ್ ಎನ್ವಿರಾನ್ಮೆಂಟ್ ಎಲ್ಲದಕ್ಕೂ ಕೂಡ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಸೊ ಇದು ಸ್ಥಳೀಯವಾಗುವ ಅಪ್ಲೈ ಆಗ್ತದೆ ವಿಶ್ವದಾದ್ಯಂತ ಅಪ್ಲೈ ಆಗ್ತದೆ ಸೊ ಲೋಕಲ್ ಆ್ಯಂಡ್ ಗ್ಲೋಬಲ್ ದಟ್ಸ್ ವೈ ದ ಹೆಡಿಂಗ್ ಈಸ್ ಗ್ಲೋಬಲ್ ಕಾನ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಗ್ಲೋಬಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆನ್ ಅಡ್ವಾನ್ಸ್ಮೆಂಟ್ ಆಫ್ ಟೆಕ್ನಾಲಜಿ ಈ ಸಮ್ಮೇಳನದ ಕುರಿತು ನಿಮ್ಮ ವಿದ್ಯಾರ್ಥಿಗಳಿಗೆ ಏನು